ಫಸ್ಟ್ ಲೈಕ್ ಮತ್ತೆ ಫಸ್ಟ್ ಕಮೆಂಟ್ ನ ಅವರು ಮಾಡಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ 1000 ರೂಪಾಯಿ ಬೆಲೆಯ ನೆಕ್ ಬ್ಯಾಂಡ್ ಫ್ರೀ ಆಗಿ ಸಿಗ್ತಾ ಇರುವಂತದ್ದು. ಮಂಜುನಾಥ್ ಅಣ್ಣವರಿಗೆ ಅವರು ಏನು ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ಲೈಕ್ ಮಾಡಿ ನನಗೆ ಡಿ ಬಾಸ್ ಫ್ಯಾನ್ಸ್ ಅಂತ ಕಮೆಂಟ್ ಮಾಡಿದ್ದಾರೆ. ಸೊ ಅವರಿಗೆ ನಲ್ ವಾಚ್ ಕೂಡ ಬಿಲ್ಕುಲ್ ಫ್ರೀ ಆಗಿ ಕೊಡ್ತಾ ಇದೀವಿ. ಇದು
ಸೂರ್ಯ ಬರದೆ ಕಮಲ ಎಂದು ಅರಳದು, ಚಂದ್ರನಿರದೆ ತಾರೆ ಎಂದು ನಲಿಯದು.
Welcome back to Gadget World Kannada. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತೀನಿ. ಇವತ್ತು ನನ್ನ ಹತ್ರ ಇವತ್ತು ಬಿಲ್ಟಾನ್ ಅನ್ನೋ ಒಂದು ಬ್ರ್ಯಾಂಡ್ನ 155 what output ಹೊಂದಿರುವಂತಹ ಹೆವಿ ಒಂದು ಪವರ್ಫುಲ್ party speaker ಇವತ್ತು ನನ್ನ ಹತ್ರ ಇರುವಂಥದ್ದು. ಇದರಲ್ಲಿ ನೀವು ಸಾಂಗ್ ಹಾಡ್ಬೋದು ಮತ್ತೆ ಸಾಂಗ್ ಕೇಳ್ಬೋದು, ಹಾಗೆ ನಿಮಗೆ ಸಖತ್ ಆದ ಒಂದು ಸೌಂಡ್ ಎಕ್ಸ್ಪೀರಿಯನ್ಸ್ನ ಇದರಲ್ಲಿ ಪಡಿಬೋದು. ಇದು ಒಂದು ಬಾಹುಬಲಿ ಸ್ಪೀಕರ್ ಅನ್ಬೋದು. ಅಂದರೆ ಅಷ್ಟೊಂದು ವೇಟ್ ಆಗಿರುವಂಥ ಮತ್ತು ಅಷ್ಟೊಂದು ಸ್ಟ್ರಾಂಗೆಸ್ಟ್ ಆಗಿರುವಂಥ ಒಂದು ಸ್ಪೀಕರ್ನ ಇವತ್ತು ಕಂಪ್ಲೀಟ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಹಾಗೆ ನೀವೇನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ, ಸೊ ನಾನು ಹೋದ ವಿಡಿಯೋದಲ್ಲಿ ಒಂದು ಕಾನ್ಸೆಪ್ಟ್ನ ಲಾಂಚ್ ಮಾಡಿದ್ದೆ. ಏನಪ್ಪಾ ಅಂದರೆ ನಮ್ಮ ವಿಡಿಯೋದಲ್ಲಿ ಫಸ್ಟ್ ಲೈಕ್ ಫಸ್ಟ್ ಕಮೆಂಟ್ ಯಾರಿಗೆ ಇರುತ್ತೋ ಅವರಿಗೆ ಉಚಿತವಾದ ಉಡುಗೊರೆಗಳನ್ನು ಪಡಿಬೋದು ಅಂತ. ಅದರಲ್ಲಿ ನಮಗೆ ಮೊನ್ನೆ ಇವಾಗ ಯಾರು ಆ ವಿನ್ನರ್ಗಳಂತ ಹೇಳ್ತೀನಿ ನೋಡ್ಕೊಳ್ಳಿ. ರಾಮಚಂದ್ರ ನಾಯಕ್ ಫಸ್ಟ್ ಲೈಕ್ ಮತ್ತೆ ಫಸ್ಟ್ ಕಮೆಂಟ್ನ ಅವರು ಮಾಡಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ 1000 ರೂಪಾಯಿ ಬೆಲೆಯ ನೆಕ್ ಬ್ಯಾಂಡ್ ಫ್ರೀ ಆಗಿ ಸಿಗ್ತಾ ಇರುವಂಥದ್ದು. ಸೊ ಅವರು ನಮ್ಮ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಈ ಆರ್ಡರ್ನ ಅವರು ಫ್ರೀ ಆಗಿ ತಗೊಳ್ಬೋದು. ಇನ್ನು ಫಸ್ಟ್ ಕಮೆಂಟ್ ಅಂದರೆ ಅತಿ ಹೆಚ್ಚು ಕಮೆಂಟ್ ಮಾಡಿದವ್ರಿಗೆ ಲೈಕ್ ಯಾವುದಕ್ಕೆ ಬರುತ್ತೋ, ಅಂದರೆ ನೀವು ಕಮೆಂಟ್ ಮಾಡಿರ್ತೀರಾ, ಅದರಲ್ಲಿ ಜಾಸ್ತಿ ಯಾರಿಗೆ ಲೈಕ್ ಬಂದಿರುತ್ತೋ ಅವ್ರಿಗೂ ಕೂಡ ಒಂದು ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ದೆ. ಅದರಲ್ಲಿ ಮಂಜುನಾಥ್ ಅಣ್ಣವರಿಗೆ ಅವರು ಏನು ಕಮೆಂಟ್ ಮಾಡಿದ್ದಾರೆ ಅಂದರೆ, ಲೈಕ್ ಮಾಡಿ ನನಗೆ ಡಿ ಬಾಸ್ ಫ್ಯಾನ್ಸ್ ಅಂತ ಕಮೆಂಟ್ ಮಾಡಿದ್ದಾರೆ. ಸೊ ಅವರಿಗೆ 4 ಲೈಕ್ಸ್ ಬಂದಿದೆ. ಆ್ಯಕ್ಚುಲಿ ನಾವೊಬ್ಬ ಚಿಕ್ಕ ಯೂಟ್ಯೂಬರ್, ಇದರಲ್ಲಿ ಜಾಸ್ತಿ ಲೈಕ್ ಬರತ್ತ, ಬಟ್ ಅದರಲ್ಲಿ 4 ಲೈಕ್ಸ್ ಬಂದಿದೆ. ಅವರಿಗೆ ನಮ್ಮ ಕಡೆಯಿಂದ ಒಂದು ಸ್ಮಾರ್ಟ್ ವಾಚ್ ಕೂಡ ಬಿಲ್ಕುಲ್ ಫ್ರೀ ಆಗಿ ಕೊಡ್ತಾ ಇದೀವಿ. ಇದು ಕೂಡ 1000 ರೂಪಾಯಿ ಬೆಲೆ ಬಾಳುತ್ತೆ. ಇದೇ ತರದ ಉಚಿತ ಉಡುಗೊರೆ ನೀವು ಪಡಿಬೇಕು ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫಸ್ಟ್ ವಿಡಿಯೋ ಫಸ್ಟ್ ವ್ಯೂ ಮತ್ತೆ ಫಸ್ಟ್ ಕಮೆಂಟ್ ನೀವು ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ನೀವು ಫಸ್ಟ್ ವ್ಯೂಸ್ ಮಾಡೋಕ್ಕಾಗಿಲ್ಲ, ಫಸ್ಟ್ ಕಮೆಂಟ್ ಮಾಡೋಕ್ಕಿಲ್ಲ, ಅಟ್ಲೀಸ್ಟ್ ಯಾವುದಾದ್ರೂ ಒಂದು ಕಮೆಂಟ್ಸ್ಗಳು ಮಾಡಿ. ಆ ಕಮೆಂಟ್ಗೆ ನಿಮಗೆ ಹೆಚ್ಚಿಗೆ ಲೈಕೆ ಬಂದರೆ ಈ ತರದ ಡಿಫ್ರೆನ್ಸ್ ಆದ ಉಚಿತ ಉಡುಗೊರೆಗಳನ್ನ ಪಡಿಬೋದು. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಬಾಕ್ಸ್ ನೋಡೋಕ್ಕೆ ನಿಮಗೆ ಈ ರೀತಿಯಾಗಿ ಕಾಣಿಸೋ ಒಂದು ಬಾಕ್ಸ್ ಮಾತ್ರ ಹೆವಿ ಒಂದು ವೇಟ್ ಇರುವಂಥದ್ದು ಗುರು. ನಿಜವಾಗ್ಲೂ ಸ್ಲಿಮ್ ಇದ್ದವರು ಮಾತ್ರ ಇದನ್ನ ಎತ್ಬೇಡಿ, ಅರ್ಥ ಆಯ್ತು ಅನ್ಕೊಳ್ತೀನಿ. ಬನ್ನಿ ಇವಾಗ ನೋಡೋಣ ಇವಾಗ ಎಷ್ಟು ದೊಡ್ಡದಾಗಿರುವಂಥ ಬಾಕ್ಸು ಮತ್ತೆ ಇದು ನಿಮಗೆ ಔಟ್ಡೋರಲ್ಲೂ ಕೂಡ ಯೂಸ್ ಆಗುತ್ತೆ. ಅಂತಂದ್ರೆ ನೀವು ಇದನ್ನ ಈ ಒಂದು ಸ್ಪೀಕರ್ನ ಖರೀದಿಸಿದ ಮೇಲೂ ಕೂಡ ನೀವು ಒಂದು 100, 150 ಅಥವಾ 200 ಜನನ ಕೂರಿಸ್ಕೊಂಡು ಕೂಡ ಒಂದು ಕಾರ್ಯಕ್ರಮ ಕೂಡ ಮಾಡ್ಬೋದು. ಅಷ್ಟೊಂದು ಹೆವಿ ಪವರ್ಫುಲ್ ವ್ಯಾಟ್ನ ಹೊಂದಿರುವಂಥ ಒಂದು party speaker ಆಗಿರುವಂಥದ್ದು. ಅಷ್ಟೇ ಅಲ್ಲ, ಇದು ಕರೋಕಿಗೂ ಕೂಡ ಸ್ಪೆಷಲ್ ಆಗಿರುವಂಥದ್ದು. ಕರೋಕಿ ಅಂತಂದ್ರೆ ನೀವೇನಾದರೂ ಇಬ್ಬರು ಎರಡು ಕಾಲೇಜ್ ಮೈಕ್ ಇರುತ್ತೆ, ಒಬ್ರು ಮೇಲ್ ಆಡ್ತಿದ್ರೆ ಇನ್ನೊಬ್ರು ಫಿಮೇಲ್ ಆಡ್ತಿದ್ರೆ ಅಂದ್ರೆ ಪರ್ಫೆಕ್ಟ್ ಆಗಿರುವಂಥ ಒಂದು karaoke spaker ಇದಾಗಿರುವಂಥದ್ದು. ಬನ್ನಿ ಇದಕ್ಕೆ ಕ್ವಿಕ್ ಆಗಿ ಇವಾಗ ಅನ್ಬಾಕ್ಸಿಂಗ್ ಮಾಡೋಣ.
ಜಾಸ್ತಿ ವೇಸ್ಟ್ ಮಾಡಬಾರ್ದು ಅಂತ ಆಲ್ರೆಡಿ ನಾನು ಅನ್ಬಾಕ್ಸಿಂಗ್ ಮಾಡಿ ಇಟ್ಬಿಟ್ಟಿದ್ದೀನಿ. ನೋಡ್ಬೋದು ನೀವು, ನಮ್ಮ ಬಾಹುಬಲಿ ಸ್ಪೀಕರ್ ಈ ರೀತಿಯಾಗಿ ಕಾಣಿಸುವಂಥದ್ದು. ಹೆವಿ ಒಂದು ಪವರ್ಫುಲ್ ಬಿಲ್ಡ್ ಕ್ವಾಲಿಟಿ ಮತ್ತು ಹೆವಿ ಪವರ್ಫುಲ್ ಆಗಿರುವಂಥ ಒಂದು ವ್ಯಾಟ್ನ ಜೊತೆಗೆ ನಿಮಗೆ party speaker ಈ ರೀತಿಯಾಗಿ ಕಾಣಿಸೋದು. ಅದಕ್ಕಿಂತ ಮುಂಚೆ ನಮ್ಮ ಮೇನ್ ಆಕ್ಸೆಸರೀಸ್ಗೆ ಬಂದ್ಬಿಡೋಣ. ಆಕ್ಸೆಸರೀಸ್ ಕ್ವಾಲಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಕ್ವಾಲಿಟಿ ಅಂತ ಹೇಳ್ಬೋದು. ಬನ್ನಿ ನೀವು ಆಕ್ಸೆಸರೀಸ್ನ ವಿಷಯಕ್ಕೆ ಬರೋಣ. ಆಗಿದ್ರೆ ಮೈಕ್ ಕ್ವಾಲಿಟಿನ ನೀವು ನೋಡ್ತಾ ಇರ್ಬೋದು, ನಿಜವಾಗ್ಲೂ ಚಿಂದಿ ಅಂತ ಹೇಳ್ಬೋದು. ಅಷ್ಟೊಂದು ಸಖತ್ತಾಗಿರುವಂಥ ಒಂದು ಬಿಲ್ಡ್ ಕ್ವಾಲಿಟಿನ ಈ ಮೈಕ್ಗಳು ಹೊಂದಿದೆ ಅಂತ ಹೇಳ್ಬೋದು. ಹಾಗೆ ಗ್ರೀನ್ ಕಲರ್ ಕಾಂಬಿನೇಷನು ಮತ್ತೆ ಮುಂದೆ ನಿಮಗೆ ಕಂಪ್ಲೀಟ್ ಆಗಿ ಸ್ಟೀಲಿಂದ ಇದು ಬಿಲ್ಡ್ ಆಗಿರುವಂಥದ್ದು. ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಈ ಒಂದು ಪ್ರೈಸ್ ರೇಂಜಿಗೆ. ಬಿಟ್ಟರೆ ಒಂದು ಒಳ್ಳೆ ಕ್ವಾಲಿಟಿ ರಿಮೋಟು. ಸೊ ಇದರಿಂದ ನೀವು ವಾಲ್ಯೂಮ್ ಇನ್ಕ್ರೀಸ್ ಆಗಿರಲಿ ಅಥವಾ ನೀವು ಮೂಡ್ಗಳು ಚೇಂಜ್ ಮಾಡ್ಕೊಳ್ಳೋದಾಗಲಿ, ಇದರಿಂದನೂ ಕೂಡ ನೀವು ಇದನ್ನ ಆಪರೇಟ್ ಕೂಡ ಮಾಡ್ಬೋದು. ಅದು ಬಿಟ್ಟರೆ ಒಂದು ಹೆವಿ ಕ್ವಾಲಿಟಿಯ ಒಂದು ಅಡಾಪ್ಟರ್ ಸಹ ಇರುವಂಥದ್ದು. ಇದು ನಿಮಗೆ 45 ವ್ಯಾಟ್ನ ಒಂದು ಅಡಾಪ್ಟರ್ ಇರುವಂಥದ್ದು. ಹಾಗೆ ನಿಮಗೆ ಔಟ್ಪುಟ್ ನಿಮಗೆ 15 ವ್ಯಾಟ್ ಔಟ್ಪುಟ್ ಹೊಂದಿರುವಂಥ ಒಂದು ಅಡಾಪ್ಟರ್ ಕೂಡ ಇಲ್ಲಿರುವಂಥದ್ದು. ನಮ್ಮ ಮೇನ್ ಸ್ಪೀಕರ್ ನಿಮಗೆ ಈ ರೀತಿಯಾಗಿ ಕಾಣಿಸುವಂಥದ್ದು. ಸ್ಟಿಲ್ ಈ ಒಂದು ಬೆಲೆಗೆ 155 ವ್ಯಾಟ್ನ ಒಂದು ಹೆವಿ ಪವರ್ಫುಲ್ ಸ್ಪೀಕರ್ ನೀಡಿರುವಂಥದ್ದು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿ ವಿಷಯಕ್ಕೆ ಬಂದ್ರೆ ನನಗಂತೂ ಹೆವಿ ಇಂಪ್ರೆಸಿವ್ ಆಗಿರುವಂಥ ಒಂದು ಬಿಲ್ಡ್ ಕ್ವಾಲಿಟಿ ಆಯ್ತಾ. ಸೊ ಇಲ್ಲಿ ಮುಂದ್ಗಡೆ ನೋಡ್ಬೋದು, ಟೋಟಲಿ ನಿಮಗೆ ಮೆಟಲ್ ನಿಮಗೆ ಜಾಲರಿನ ಅಳವಡಿಸಿರುವಂಥದ್ದು. ಅಷ್ಟೇ ಕೂಡ ಸ್ಟ್ರಾಂಗ್ ಆಗಿರುವಂಥ ಒಂದು ಮೆಟೀರಿಯಲ್ ಅಂತಾನೆ ಹೇಳ್ಬೋದು. ಅದು ಬಿಟ್ಟರೆ ನಿಮಗೆ ಇದೊಂದು ಚಾರ್ಜಬಲ್ ಪೋರ್ಟೇಬಲ್ ಸ್ಪೀಕರ್ ಅಂತ ಹೇಳ್ಬೋದು. ಅಂದ್ರೆ ನೀವು ಟ್ರಾಲಿ ಕೂಡ ಇದರಲ್ಲಿ ಇರುವಂಥದ್ದು. ನಿಮಗೆ ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಇನ್ಬಿಲ್ಟ್ ಆಗಿ ಬ್ಯಾಟ್ರಿ ಅಳವಡಿಸೋದ್ರಿಂದ ನಿಮಗೆ ಒಂದು ಸಲ ಚಾರ್ಜ್ ಆದರೆ 4ರಿಂದ 5 ಅವರ್ಗಳ ಕಾಲ ನಿಮಗೆ ನಾನ್ ಸ್ಟಾಪ್ ಆಗಿ ಪ್ಲೇ ಆಗುವಂಥದ್ದು. ಅದು ಬಿಟ್ಟರೆ ಇನ್ನು ಇದರಲ್ಲಿ 12 ಇಂಚಿನ ಒಂದು ಸಬ್ ಊಪರ್ ಹಾಕಿರುವಂಥದ್ದು. ಸೊ ಅದು ಕೂಡ ನಿಮಗೆ ಒಳ್ಳೆ ಕ್ವಾಲಿಟಿಯ ಸಬ್ ಊಪರ್. ಅಷ್ಟೇ ಅಲ್ಲ, ಇದೊಂದು ಔಟ್ಡೋರ್ಗೂ ಕೂಡ ನಿಮಗೆ ಸಖತ್ತಾಗಿರುವಂಥ ಒಂದು ಸ್ಪೀಕರ್. ಹಾಗೆ ಇಂಡೋರ್ಗೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಪ್ರಾಬಬ್ಲಿ ಇವಾಗ ನೀವೇನಾದರೂ ಒಂದು ಹೊರಗಡೆ ಏನಾದರೂ ಒಂದು ಪಾರ್ಟಿ ಮಾಡ್ತಿದ್ದೀನಿ ಅಂತಂದ್ರೆ, ಅಥವಾ ನೀವೇನಾದರೂ ಸಿಂಗರ್ಸ್ಗೆ ಏನಾದ್ರು ಇದ್ರೆ, ಸಿಂಗರ್ಸ್ ಇದ್ರೆ ನಿಮಗೆ ಚಿಕ್ಕ ಚಿಕ್ಕ ಒಂದು ಪ್ರೋಗ್ರಾಮ್ಸಲ್ಲೂ ಕೂಡ ಇದನ್ನ ನೀವು ತಗೊಂಡೋಗಿ ಆರಾಮವಾಗಿ ಇದರಿಂದ ನೀವು ಪ್ರೋಗ್ರಾಮ್ಸ್ಗಳು ಕೂಡ ಮಾಡ್ಕೋಬಹುದು. ಅಷ್ಟೊಂದು ಎಫೆಕ್ಟ್ನೆಸ್ ಹೊಂದಿರುವಂಥ ಒಂದು ಸ್ಪೀಕರ್ ಅಂತ ಹೇಳ್ಬೋದು. ಅಷ್ಟಲ್ಲದೆ ಎರಡು ವೈರ್ಲೆಸ್ ಕಾರ್ಡ್ಲೆಸ್ ಮೈಕ್ ಗುರು, ನಿಜವಾಗ್ಲೂ ಇಂಪ್ರೆಸಿವ್ ಆಗಿರುವಂಥ ಒಂದು ಆಪ್ಷನ್ ಅಂತ ಹೇಳ್ಬೋದು. ಅದಷ್ಟೇ ಇದರಲ್ಲಿ ಯೂನಿಕ್ ಆದ ಕೆಲವೊಂದಷ್ಟು ಆಪ್ಷನ್ಸ್ ಇರುವಂಥದ್ದು. ಬನ್ನಿ ಅದನ್ನೆಲ್ಲ ತಿಳ್ಕೊಂಬರೋಣ. ಸ್ಪೀಕರ್ನ ಸ್ಪೆಸಿಫಿಕೇಶನ್ ತಿಳ್ಕೊಂಬರೋದು ಆದ್ರೆ ಮೊದಲಿಗೆ ತುಂಬಾ ಅಂದ್ರೆ ತುಂಬಾನೇ ಸ್ಪೆಸಿಫಿಕೇಶನ್ ಇರುವಂಥದ್ದು. ಮೊದಲಿಗೆ ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ ಒಂದು ನಿಮಗೆ ಪೆನ್ ಡ್ರೈವ್ ಹಾಕೋ ಆಪ್ಷನ್ಗೋಸ್ಕರ ಒಂದು ಪೋರ್ಟ್ ಸಹ ನೀಡಿರುವಂಥದ್ದು. ಸೊ ನೀವು ಪೆನ್ ಡ್ರೈವ್ ಅಲ್ಲಿ ಸಾಂಗ್ ಏನಾದರೂ ಪ್ಲೇ ಮಾಡ್ಬೋದು. ಅಂದ್ರೆ ಈ ಒಂದು ಪೋರ್ಟ್ಸಿನ ಮುಖಾಂತರ ನೀವು ಪೆನ್ ಡ್ರೈವ್ ಹಾಕೊಂಡು ಕೂಡ ನಿಮ್ಮ ಸಾಂಗ್ಸ್ಗಳನ್ನು ಕೂಡ ನೀವು ಪ್ಲೇ ಮಾಡ್ಕೋಬಹುದು. ಅದು ಬಿಟ್ಟರೆ ನಿಮಗೆ SD card ಒಂದು ಸ್ಲಾಟ್ ಕೂಡ ಇರುವಂಥದ್ದು. ಇಲ್ಲೂ ಕೂಡ ನೀವು ಒಂದು ಮೆಮೊರಿ ಕಾರ್ಡ್ ಹಾಕೊಂಡು ಕೂಡ ನೀವು ಆಡಿಯೋನ ಪ್ಲೇ ಕೂಡ ಮಾಡ್ಬೋದು. ಅದು ಬಿಟ್ಟರೆ ನಿಮಗೆ ಒಂದು 15 ವ್ಯಾಟ್ನ ಒಂದು DC ಅಂತಂದ್ರೆ ನೀವು ಚಾರ್ಜ್ ಮಾಡಬೇಕಾದ್ರೆ ಒಂದು ಫಿನ್ ಸಾಕೆಟ್ ಸಹ ಇರುವಂಥದ್ದು. ಅದು ಬಿಟ್ಟರೆ ಒಂದು ಗಿಟಾರ್ ಆಪ್ಷನ್ ಸಹ ಇಲ್ಲಿರುವಂಥದ್ದು. ಸೊ ಸ್ಟಿಲ್ ಈ ಒಂದು ಬೆಲೆಗೆ ನಿಮಗೆ ಎಕ್ಸ್ಟ್ರಾ ಗಿಟಾರ್ ಆಪ್ಷನ್ಸ್ ಕೂಡ ನೀಡಿರುವಂಥದ್ದು ಒಂದು ಒಳ್ಳೆ ಸಖತ್ತಾದ ವಿಷಯ ಅಂತ ಹೇಳ್ಬೋದು. ಅದು ಬಿಟ್ಟರೆ ನಿಮಗೆ ಇನ್ನು ಇಲ್ಲಿ ಎಕ್ಸ್ಟ್ರಾ LED display ಕೂಡ ಕಾಣಿಸ್ತಿರುವಂಥದ್ದು. ಅಂದ್ರೆ ನೀವು ಪವರ್ ಆನ್ ಮಾಡಿದ್ರೆ ಸಾಕು, ನೀವು ಯಾವ ಒಂದು ಪರ್ಟಿಕ್ಯುಲರ್ ಆಗಿ ಯಾವ ಒಂದು ಮೂಡಲ್ಲಿ ಇದ್ದೀರಾ ಅಂದ್ರೆ FM ಮೂಡು ಮತ್ತೆ ನಿಮಗೆ ಬ್ಲೂಟೂತ್ ಮೂಡು, ಸ್ಟಿಲ್ ಯಾವ ಒಂದು ಆಪ್ಷನ್ಗೆ ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ, ಸೊ ಅದು ನಿಮಗೆ ಡಿಸ್ಪ್ಲೇಯಲ್ಲೂ ಕೂಡ ಕಾಣಿಸುವಂಥದ್ದು. ಸೊ ಅದು ಬಿಟ್ಟರೆ ನಿಮಗೆ ಕೆಲವೊಂದಷ್ಟು ಡೆಡಿಕೇಟೆಡ್ ಬಟನ್ ಸಹ ಇಲ್ಲಿರುವಂಥದ್ದು. ಇದೇನಪ್ಪ ಅಂತಂದ್ರೆ ನೀವೇನಾದರೂ ಸಾಂಗ್ ಏನಾದರೂ ಪುಷ್ ಬೇರೆ ಒಂದು ಸಾಂಗ್ನ ಏನಾದರೂ ಆನ್ ಮಾಡ್ತೀನಿ ಅಂದಾಗ, ಮತ್ತು ನೀವೇನಾದರೂ ಪಾಸ್ ಮಾಡ್ತೀನಿ ಅಂದಾಗ, ಸೊ ಈ ಒಂದು ಡೆಡಿಕೇಟೆಡ್ ಬಟನ್ ಸಹಾಯದಿಂದ ನೀವು ಇದನ್ನ ಯೂಸ್ ಕೂಡ ಮಾಡ್ಬೋದು. ಅದು ಬಿಟ್ಟರೆ ನಿಮಗೆ ಎಕ್ಸ್ಟ್ರಾ ಮೈಕ್ ಆಪ್ಷನ್ ಸಹ ಇಲ್ಲಿ ನೀಡಿರುವಂಥದ್ದು. ಅಂದರೆ ನಿಮಗೆ ಎರಡು ಕಾರ್ಡ್ಲೆಸ್ ಮೈಕ್ ಅಲ್ಲದೆ ಕೂಡ ನಿಮಗೆ ಎಕ್ಸ್ಟ್ರಾ ಇನ್ನೊಂದು ಮೈಕ್, ನಿಮಗೆ ವೈರಿಂಗ್ ಮೈಕ್ ಜೊತೆಗೆ ನೀವು ಇದನ್ನ ಕನೆಕ್ಟ್ ಕೂಡ ಮಾಡಿಕೊಂಡು 3 ಮೈಕಲ್ಲೂ ಕೂಡ ನೀವು ಇದನ್ನ ಸಾಂಗ್ ಹಾಡ್ಬೋದು. ಅಥವಾ ನೀವೇನಾದರೂ ಒಂದು ಪ್ರೋಗ್ರಾಮ್ ನಡೆಸಿದ್ರೆ ಕೂಡ ನೀವು ಇದರಿಂದ ಯೂಸ್ ಕೂಡ ಮಾಡ್ಕೋಬೋದು. ಅದು ಬಿಟ್ಟರೆ ನಿಮಗಿನ್ನು ಸ್ಕ್ರೋಲಿಂಗ್, ಕೆಲವೊಂದಷ್ಟು ಸ್ಕ್ರೋಲಿಂಗ್ ಬಟನ್ ಸಹ ಇರುವಂಥದ್ದು. ಸೊ ಇದರಲ್ಲಿ ವಾಲ್ಯೂಮ್ ಆಗಿರಲಿ, ಬೇಸ್ ಆಗಿರಲಿ, ಟ್ರೆಬಲ್ ಆಗಿರಲಿ, ಅಷ್ಟೇ ಅಲ್ಲ ನೀವು ಗಿಟಾರ್ ವಾಲ್ಯೂಮ್ನ ಇನ್ಕ್ರೀಸ್ ಮತ್ತು ಲೋ ಮಾಡ್ಕೋದಾಗಿರಲಿ, ಎಕೋ ಮೋಡ್ ಆಗಿರಲಿ, ಮತ್ತು ಮೈಕ್ ವಾಲ್ಯೂಮು. ಸೊ ಈ ಥರ ನಿಮಗೆ ಎಷ್ಟು ಬೇಕೋ ಅಷ್ಟು ಕಂಟ್ರೋಲ್ ಇಟ್ಕೊಂಡು ಕೂಡ ನೀವು ಇದನ್ನು ಸೆಟ್ ಕೂಡ ಮಾಡ್ಕೊಳ್ಬೋದು. ಅದು ಬಿಟ್ಟರೆ ನಿಮಗೆ ಇನ್ನು ಎಕ್ಸ್ಟ್ರಾ DC 12 watt ಇನ್ ಅಂತ ಕೊಟ್ಟಿರುವಂಥದ್ದು. ಅಂದರೆ ನೀವು ಏನಾದರೂ ಎಕ್ಸ್ಟ್ರಾ ನಿಮ್ಮ ಹತ್ರ ಕರೆಂಟ್ ಇರಲಿಲ್ಲ, ನಿಮ್ಮ ಬ್ಯಾಟ್ರಿಯಿಂದನೂ ಕೂಡ ನೀವು ಇದನ್ನು ಚಾರ್ಜ್ ಕೂಡ ಮಾಡ್ಕೋಬೋದು. ಒಂದು ಒಳ್ಳೆ ಆಪ್ಷನ್ ಆಯ್ತಾ. ಇನ್ನು ಆಕ್ಸಿನ್ ನಿಮಗೆ 4 ಸಹ ಇರುವಂಥದ್ದು, ಹಾಗೆ ಆಫ್ ಅಂಡ್ ಬಟನ್ ಸಹ ಇರುವಂಥದ್ದು. ಸೊ ಇನ್ನು ಅದು ಬಿಟ್ಟರೆ ನಿಮಗೆ ಒಂದು ಸ್ಪೀಕರಲ್ಲಿ ನಿಮಗೆ LED indicator lights ಕೂಡ ಇರುವಂಥದ್ದು. ಅಂದರೆ ನಿಮಗೆ ಬ್ಯಾಟ್ರಿ ಏನಾದರೂ ಫುಲ್ ಕಂಪ್ಲೀಟ್ಲಿ ನಿಮಗೆ ಲೋ ಇದ್ದರೆ ನಿಮಗೆ ಲೋ ಅಂತ ತೋರಿಸುತ್ತೆ. ಹಾಗೆ ನೀವೇನಾದರೂ ಚಾರ್ಜ್, ಇವಾಗ ನಾನು ಚಾರ್ಜ್ ಹಾಕಿರೋದ್ರಿಂದ ನಿಮಗೆ ಚಾರ್ಜ್ ಆನ್ ಆಗಿದೆ ಅನ್ನೋದಕ್ಕೋಸ್ಕರ ಒಂದು ರೆಡ್ ಲೈಟ್ ಕೂಡ ನಿಮಗೆ ಬ್ಲಿಂಕ್ ಆಗ್ತಿರುವಂಥದ್ದು. ಆಮೇಲೆ ನಿಮಗೆ ಫುಲ್ ಆದರೆ ಗ್ರೀನ್ ಲೈಟ್ ಕೂಡ ಆನ್ ಆಗುವಂಥದ್ದು ಕಂಪ್ಲೀಟ್ಲಿ. ಆಮೇಲೆ ನೀವೇನಾದರೂ ಪವರ್ನ ಆನ್ ಮಾಡಿದ್ರೆ ನಿಮಗೆ ಬ್ಲೂ ಲೈಟ್ ಕೂಡ ಈ ಥರ ಇಂಡಿಕೇಟರಲ್ಲಿ ನಿಮಗೆ ತೋರಿಸುವಂಥದ್ದು. ಇದರಲ್ಲಿ ನಿಮಗೆ 3 ಆಪ್ಷನ್ಸ್ ಇರ್ಬೋದು. ಇದರಲ್ಲಿ ಬ್ಲೂಟೂತ್ ಆಪ್ಷನ್ ಸಹ ಇರುವಂಥದ್ದು, ಹಾಗೆ ನಿಮಗೆ ಆಕ್ಸ್ ಆಪ್ಷನ್ ಸಹ ಇರುವಂಥದ್ದು. ಸೊ ನಿಮ್ಮ ಆಕ್ಸ್ ಬೇಕು ಅಂದರೆ ಆಕ್ಸ್ ಇಟ್ಕೋಬಹುದು. ಹಾಗೆ ನೀವೇನಾದ್ರು FM ಏನಾದ್ರು ಕೇಳ್ತೀನಿ ಅಂದರೆ FM mode ಕೂಡ ಇರುವಂಥದ್ದು. ಹೀಗೆ ನಾವು ಸ್ಕ್ರೋಲಿಂಗ್ ಬಟನ್ನ ವಾಲ್ಯೂಮ್ ಬಟನ್ಗೆ ಬರೋದಾದ್ರೆ ನೀವು ಇಲ್ಲಿ ವಾಲ್ಯೂಮ್ನ ಇನ್ಕ್ರೀಸ್ ಕೂಡ ಮಾಡ್ಕೋಬಹುದು.
आज की रात मजा हुस्न का।
ನಿಮಗೆ ಬೇಸ್ ಬೇಕು ಅಂದರೆ ಎಕ್ಸ್ಟ್ರಾ ಬೇಸ್ ಕೂಡ ಇಟ್ಕೋಬಹುದು. ಹಾಗೆ ಟ್ರಬಲ್ ಬೇಕು ಅಂದರೆ ಎಕ್ಸ್ಟ್ರಾ ಟ್ರಬಲ್ ಕೂಡ ಇಟ್ಕೋಬಹುದು. ಇಲ್ಲ ಗಿಟಾರ್ ಏನಾದರೂ ನೀವು ಪರ್ಟಿಕ್ಯುಲರ್ ಆಗಿ ಡಿವೈಸ್ ಕನೆಕ್ಟ್ ಮಾಡಿದ್ರೆ ಗಿಟಾರ್ ವಾಲ್ಯೂಮ್ ಕೂಡ ಇಟ್ಕೋಬಹುದು. ಹಾಗೆ ನೀವು ಸಾಂಗ್ ಆಡುವಾಗ ಎಕೋ ಮೂಡ್ಸ್ ಕೂಡ ಇಟ್ಕೋಬಹುದು. ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಕೋ ಮೂಡ್ ಕೂಡ ಇಟ್ಕೋಬಹುದು. ಹಾಗೆ ನೀವು ಮೈಕ್ ಹಾಕಿರ್ತೀರಾ, ಆ ವಾಲ್ಯೂಮ್ ಕೂಡ ನೀವು ಇದರಲ್ಲಿ ಇನ್ಕ್ರೀಸ್ ಕೂಡ ಮಾಡ್ಕೊಳ್ಬಹುದು. ಇದರಲ್ಲಿ ನಿಮಗೆ ಈಸಿ ಟು ಕ್ಯಾರಿ ಮಾಡೋಕ್ಕೆ ಎರಡು ನಿಮಗೆ ವೀಲ್ ಕೂಡ ಕೊಟ್ಟಿರುವಂಥದ್ದು. ಸೊ ಹಾಗೆ ನೀವು ಇಲ್ಲಿ ಗಮನಿಸ್ತಾ ಇದ್ರೆ ಮೇಲ್ಗಡೆ ನಿಮಗೆ ಒಂದು ಹ್ಯಾಂಡಲ್ ಸಹ ಕಾಣಿಸುವಂಥದ್ದು. ಸೊ ಹ್ಯಾಂಡಲ್ನ ನೀವು ಪುಷ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ ಆಗಿ ನಿಮಗೆ ಡೌನ್ ಆಗುತ್ತೆ. ಹಾಗೆ ನೀವು ಒಂದು ಬಟನ್ನ ಪುಷ್ ಮಾಡಿ ಇದನ್ನ ನೀವು ಅಪ್ ಮಾಡಿದ್ರೆ ನಿಮಗೆ ಅಪ್ ಕೂಡ ಆಗುವಂಥದ್ದು. ಇದರಿಂದ ನೀವು ಆರಾಮವಾಗಿ ಇದನ್ನ ಯಾವ ಕಡೆ ಬೇಕಾದರೂ ನೀವು ಈ ಥರ ಕ್ಯಾರಿ ಕೂಡ ಈಸಿಯಾಗಿ ತಗೊಂಡು ಹೋಗ್ಬೋದು. ಈ ಸ್ಪೀಕರಲ್ಲಿ ನಿಮಗೆ ಬ್ಲೂಟೂತ್ ಆಪ್ಷನ್ಸ್ ಇರೋದ್ರಿಂದ ನೀವು ಯಾವುದೇ ಒಂದು ವೈರಿಂಗ್ ಕನೆಕ್ಟ್ ಮಾಡಲೆ ನೀವು ನಿಮ್ಮ ಮೊಬೈಲ್ನಲ್ಲಿರುವಂಥ ಬ್ಲೂಟೂತ್ನ ಇದಕ್ಕೆ ಡೈರೆಕ್ಟಾಗಿ ಕನೆಕ್ಷನ್ ಮಾಡಿಕೊಂಡು ನೀವು ಆರಾಮವಾಗಿ ಸಾಂಗ್ ಕೂಡ ಪ್ಲೇ ಮಾಡ್ಬೋದು. ಮೊದಲಿಗೆ ಇದರ ಸೌಂಡ್ ಕ್ವಾಲಿಟಿನ ಇವಾಗ ಟೆಸ್ಟ್ ಮಾಡೋಣ.
ಬಂದಾಳೋ ಬಂದಾಳು ಬಿಂಕದ ಸಿಂಗಾರಿ,
ವಿಡಿಯೋದಲ್ಲಿ ಸೌಂಡ್ ಕ್ವಾಲಿಟಿ ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಸ್ಟಿಲ್ ಇಲ್ಲಿ ನೀವೇನಾದ್ರು ಇದ್ರ ಮುಂದೆ ನಿಂತ್ಕೊಂಡು ಒಂದು ಯಾವ್ದಾದ್ರು ಸಾಂಗ್ ಪ್ಲೇ ಮಾಡಿದ್ರೆ ನಿಮ್ಮ ಕಿವಿ ಕೇಳಿಸ್ಲಿಲ್ಲ ಅಂದರೆ ಅದಕ್ಕೆ ನಾನು ಕಾರಣ ಅಲ್ಲ. ಸೊ ಅಷ್ಟೊಂದು ಸಖತ್ ಮತ್ತು ಅಷ್ಟೊಂದು ನಿಮಗೆ 155 ವಾಟ್ನ ಒಂದು ಪವರ್ಫುಲ್ ಔಟ್ಪುಟ್ ನಿಮಗೆ ವಾಟ್ ಇರೋದ್ರಿಂದ ಒಂದು ಔಟ್ಡೋರಲ್ಲೂ ಕೂಡ ನೀವು ಯೂಸ್ ಮಾಡ್ಬೋದು. ಹಾಗೆ ಇಂಡೋರ್ ಅಂದರೆ ನೀವೇನಾದರೂ ಒಂದು 100 ಜನ, 150, 200 ಜನನು ಕೂರಿಸಿಕೊಂಡು ನೀವು ಕೂಡ ಇದರಿಂದನೂ ಕೂಡ ನೀವು ಪ್ರೋಗ್ರಾಮ್ ನಡೆಸ್ಬೋದು. ಅಂದರೆ ಅಷ್ಟೊಂದು ಸಖತ್ತಾಗಿರುವಂಥ ಒಂದು ಪೋರ್ಟೇಬಲ್ ಕರೋಕೆ ಸ್ಪೀಕರ್ ಮತ್ತು ಇದು party speaker, so 2 in 1 ಆಗಿರುವಂಥದ್ದು. ಇನ್ನು ಇದರ ಮೈಕ್ ಕ್ವಾಲಿಟಿ ವಿಚಾರಕ್ಕೆ ಬಂದರೆ ಆ್ಯಕ್ಚುಲಿ ನಾನು ಸುಮಾರಾಗಿ ಸಾಂಗ್ ಆಡ್ತೀನಿ. ಸೊ ಅದರಲ್ಲಿ ಯಾವ ಥರ ಒಂದು ಕ್ವಾಲಿಟಿ ಬರುತ್ತೆ ನೋಡ್ಕೊಂಬರೋಣ. ಹಾಗೆ ಸಾಂಗ್ ಏನಾದರೂ ಇಷ್ಟ ಆದರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ.
ನೀವೇನಾದ್ರೂ ಕಾಲೇಜ್ಗಳಲ್ಲಿ ಆಗ್ಲಿ ಅಥವಾ ನೀವೇನಾದ್ರೂ ಸ್ಕೂಲ್ಗಳಲ್ಲಾಗ್ಲಿ ಒಂದು ಒಳ್ಳೆ ಕರೋಕೆ ಸ್ಪೀಕರ್ ಇಟ್ಕೊಂಡು ಮಕ್ಕಳಿಗೆ ಏನಾದ್ರೂ ನೀವು ಅಂದ್ರೆ ಒಂದು 150 200 ಮಕ್ಕಳಿಗೆ ಏನಾದ್ರೂ ನೀವು ಪಾಠನ ಮಾಡಬೇಕು ಅಂತಿದ್ರೆ ಈ ಮೈಕ್ ಅಲ್ಲಿ ಎಷ್ಟೊಂದು ಕ್ಲಾರಿಟಿ ಆಗಿ ಕೇಳಿಸ್ತಿರುವಂತ ಒಂದು ವಾಯ್ಸ್ ನ ನೀವು ಇಲ್ಲಿ ಗಮನಿಸಬಹುದು. ನಾನು ಯಾವುದೇ ತರ ಎಕ್ಸ್ಟ್ರಾ ಮೈಕ್ ನ ಹಾಕೊಂಡಿಲ್ಲ, ಮೈಕ್ ಕೂಡ ನಾನು ಇಲ್ಲಿಂದ ರಿಮೂವ್ ಮಾಡಿದ್ದೀನಿ. ಇವಾಗ ನೀವು ಕೇಳ್ತಿರುವಂತ ಸೌಂಡ್ ಬಂದ್ಬಿಟ್ಟು ಈ ಮೈಕ್ದು ಮತ್ತೆ ಈ ಒಂದು ಸ್ಪೀಕರ್ ನ ನಿಮಗೆ ಕ್ವಾಲಿಟಿ ಆಗಿರುವಂತದ್ದು.
ಜೀವ ತಂತಿ ಮೀಟುವ ಸ್ನೇಹ ನಮ್ಮದು, ಎಲ್ಲ ಒಂದೇ ಎನ್ನುವ ಔದಾರ್ಯ ನಮ್ಮದು, ಸೌಂದರ್ಯ ಸೀಮೆಯ ಗುಡಿ ನಮ್ಮದು. ಚಂದಮಾಮನಿಂದ ಹೊಳಪನು ತಂದ, ಬಾಳೆ ದಿಂಡಿನಿಂದ ನುಣುಪನು ತಂದ, ಅಂದ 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 ಚಂದ ಹುರುವ ಕಂಬದ ಜೋಡಿಗೆ ಮಿಂಚಿರಿ ಅಂದ. ಸೂರ್ಯ ಬರದೆ ಕಮಲ ಎಂದು ಅರಳದು, ಚಂದ್ರನಿರದೆ ತಾರೆ ಎಂದು ನಲಿಯದು. ಸೂರ್ಯ ಬರದೆ ಕಮಲ ಎಂದು ಅರಳದು, ಚಂದ್ರನಿರದೆ ತಾರೆ ಎಂದು ನಲಿಯದು.
ಸ್ನೇಹಿತರೆ, ಈ ಒಂದು ಸ್ಪೀಕರ್ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬೋದು. ಅಷ್ಟೇ ಅಲ್ಲ, ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಪ್ಪ ಅಂದರೆ ನಿಮಗೆ ನಿಯರ್ KR hospital ಹತ್ರ, ಅಂದರೆ ಮಂಡಿಮೌಲ ಪೊಲೀಸ್ ಸ್ಟೇಷನ್, ಹಾಗೆ ನಿಮಗೆ ಶ್ರೀ ಟಾಕೀಸ್ ಹತ್ತಿರ ನಿಮಗೆ Laksha Enterprise ಅನ್ನುವ ಒಂದು ಶಾಪ್ಗೆ ಡೈರೆಕ್ಟಾಗಿ ಭೇಟಿ ಕೊಟ್ಟು ಕೂಡ ನೀವು ಇದನ್ನು ಪರ್ಚೇಸ್ಬೋದು. ಅಥವಾ ನೀವೇನಾದರೂ ಬೇರೆಯವರಾಗಿದ್ದರೂ ಕೂಡ ನಿಮಗೆ ಡೆಲಿವರಿ ಫೆಸಿಲಿಟಿ ಕೂಡ ಲಭ್ಯ ಇರುತ್ತೆ. ಸೊ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.